ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತಿನ ವ್ಲಾಗಿಗೆ ಎಲ್ರಿಗೂ ಕೂಡ ಸ್ವಾಗತ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಾನು ಹಿಡ್ಕಲ್ ಡ್ಯಾಮಲ್ಲಿ ಅತ್ತೆ ಮನೆಯಲ್ಲಿ ನನ್ನ ಲೈಫ್ ಸ್ಟೈಲ್ ಹೇಗಿರುತ್ತೆ, ನನ್ನ ದಿನಚರಿ ಹೇಗಿರುತ್ತೆ ಅಂಥೇಳಿ ನೋಡೋಣ. ಇವತ್ತು ನಾವು ಬ್ರೇಕ್ಫಾಸ್ಟಿಗೆ ಚಿತ್ರಾನ್ನ ಹಾಗೆ ಉಪ್ಪಿಟ್ಟನ್ನು ಮಾಡ್ಕೊಂಡಿದ್ವಿ. ಇನ್ನು ಮಧ್ಯಾಹ್ನಕ್ಕಂತೂ ನಾನ್ ವೆಜ್ ತರೋದು ಪಕ್ಕ ಆಗಿತ್ತು. ಸೊ ಹಾಗಾಗಿ ಒಂದಿಷ್ಟು ರೊಟ್ಟಿಗಳನ್ನ ಮಾಡ್ಕೊಳ್ಳೋಣ ಅಂಥೇಳಿ ರೊಟ್ಟಿಗೆ ಜಿಗಿ ಹಾಕ್ಕೊಂಡು ಕುಂತ್ವಿ. ನಾನು ರೊಟ್ಟಿನ ಊದ್ಕೊಡ್ತಾ ಇದ್ದೆ, ಹಾಗೆಯೇ ಪಲ್ಲವಿಯಕ್ಕ ಬೇಯಿಸ್ಕೊಡ್ತಾ ಇದ್ಲು. ಇನ್ನು ತೇಜ ಜಿಗಿ ನಾದ್ ಕೊಡ್ತಾ ಇದ್ಲು. ಇವತ್ತು ಅತ್ತೆ ಮಾವ ಬೆಂಗಳೂರಿಂದ ಬರ್ತೀನಿ ಅಂತ ಹೇಳಿದರು. ಸೊ ಅವರಿಗೆ ವೇಟ್ ಮಾಡ್ತಾ ಇದ್ವಿ. ಹರಿಹರದಲ್ಲಿ ಊರಮ್ಮನ ಜಾತ್ರೆ ನಡೀತಿದೆ. ಸೊ ಹಾಗಾಗಿ ತವ್ರ ಮನೆಯಿಂದ ಅತ್ತೆಗೆ ಸೀರೆ ಬಂದಿದೆ. ತುಂಬ ಚೆನ್ನಾಗಿದೆ. ಗ್ರೀನ್ ಆ್ಯಂಡ್ ಪಿಂಕ್ ಕಾಂಬಿನೇಷನಲ್ಲಿ ಸೀರೆ ಬಂದಿದೆ, ತುಂಬ ಚೆನ್ನಾಗಿತ್ತು. ಅದನ್ನು ಕೂಡ ನೋಡಿಕೊಂಡು ಇನ್ನು ಮಧ್ಯಾಹ್ನದ ಊಟಕ್ಕೆ ಚಿಕನ್ ಅಡುಗೆನ ಮಾಡಿದರು. ಸೊ ಅದನ್ನೆಲ್ಲರೂ ಕೂಡ ಕೂತ್ಕೊಂಡು ಊಟ ಮಾಡ್ತಾಯಿದ್ದೀವಿ. ಚಿಕನ್ ಅಡುಗೆ ತುಂಬ ಚೆನ್ನಾಗಿತ್ತು. ಪಲ್ಲವಿ ಅಕ್ಕ ಹಾಗೆಯೇ ತೇಜು ಇಬ್ಬರು ಸೇರಿಕೊಂಡು ಮಾಡಿದರು. ಇನ್ನು ಮಧ್ಯಾಹ್ನದ ಊಟವನ್ನು ಮುಗಿಸ್ಕೊಂಡು ಸ್ವಲ್ಪ ಸಂತೆ ಮಾರ್ಕೆಟಿಗೆ ಹೋಗಬೇಕಿತ್ತು. ಸೊ ಹಾಗಾಗಿ ನಾನು ಮತ್ತು ಪಲ್ಲವಿ ಅಕ್ಕ ಹೊರಟ್ವಿ. ಇವಾಗ ನಿಮಗೆ ತೋರಿಸ್ತಾ ಇದ್ದೀನಲ್ಲ, ಇದು ಹಿಡ್ಕಲ್ ಡ್ಯಾಮ್ನ ಸಂತೆ ಮಾರ್ಕೆಟು. ಇಲ್ಲಿ ಕೂಡ ಸೇಮ್ ಹಳೆಯಾಳದಷ್ಟೇ ರೇಟ್ ಇತ್ತು, ಸ್ವಲ್ಪ ಕಡಿಮೆ ಇತ್ತು ಅಂತ ಹೇಳ್ಬೋದು. ಸೊ ಇಲ್ಲಿ ಒಂದಿಷ್ಟು ತರಕಾರಿಗಳನ್ನ ನಾವು ತಗೊಂಡು ಸಂತೆ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ಅಂಕಲಗಿಲ್ಲಿ ಜಾತ್ರೆ ನಡೀತಾ ಇತ್ತು. ಇನ್ನು ರಾತ್ರಿ ನಾಟಕಕ್ಕೆ ಹೋಗೋಣ ರೆಡಿಯಾಗಿ ಅಂತೇಳಿ ಪ್ರವೀಣ್ ಮಾಮ ಹೇಳಿದರು. ಅಡುಗೆನ ಬೇಗ ಮುಗಿಸ್ಕೋ ಅಂತ ಹೇಳಿ ಅತ್ತೆ ಹೇಳಿದರು. ಸೊ ಹಾಗಾಗಿ ರಾತ್ರಿ ಊಟಕ್ಕೆ ನಾನು ಬೆರಂಜಿಯನ್ನು ಹಾಗೆಯೇ ಚಿಕನ್ ಸುಕ್ಕವನ್ನು ಮಾಡಿದ್ದೆ. ಚಿಕನ್ ಸುಕ್ಕಗೆ ಅತ್ತೆ ಪುಡಿನ ರೆಡಿ ಮಾಡಿಟ್ಟಿದ್ರು, ಅಂದರೆ ಹಿಡ್ಕಲ್ ಡ್ಯಾಮ್ ಅತ್ತೆ ಪುಡಿನ ರೆಡಿ ಮಾಡಿಟ್ಟಿದ್ರು. ಯಾವ ಥರ ಅಂತ ಅಂದರೆ ಒಣಮೆಣ್ಸಿನ್ಕಾಯಿ ಹಾಗೆಯೇ ಕೊಬ್ಬರಿ ಹಾಗೆ ಹೋಳಿಗೆ ಕಟ್ಟಿನ ಸಾಮಾನುಗಳನ್ನ ಬಳಸ್ಕೊಂಡು ಉಡುಪಿ ಸ್ಟೈಲಲ್ಲಿ ಸಾಂಬಾರು ಪುಡಿ ಅಥವಾ ಮಸಾಲೆ ಪುಡಿನ ರೆಡಿ ಮಾಡಿದರು. ಅದನ್ನು ಹಾಕಿ ನಾನು ಇವತ್ತು ಚಿಕನ್ ಸುಕ್ಕವನ್ನು ಮಾಡಿಕೊಂಡೆ. ಆ್ಯಕ್ಚುಲಿ ನಾವು 7 ಗಂಟೆಗೆ ನಾಟಕಕ್ಕೆ ಹೋಗೋ ಪ್ಲಾನಿಂಗ್ ಇತ್ತಂದರೆ 7 ಗಂಟೆ ಅಂದರೆ 8 ಗಂಟೆಗೆ ಹೋಗೋದಿತ್ತು. ಸೊ ಅಡುಗೆನೆಲ್ಲ ಬೇಗ ಮುಗಿಸ್ಕೊಂಡು ಊಟ ಮಾಡಿ ಕೂಡ ಕೂತ್ಕೊಂಡಿದ್ವಿ. ಇನ್ನು ಹರಿಹರದಿಂದ ಹನ್ನೇಶಿ ಮಾಮ ಬಂದಿದ್ದರು. ಸೊ ಇವರೆಲ್ಲ ಸೇರಿಕೊಂಡು ಸ್ವಲ್ಪ ಬೆಳಗಾವಿ ಸಿಟಿಗೆ ಹೋಗಿದ್ರು ಅನ್ಸುತ್ತೆ ಮೋಸ್ಟ್ಲಿ. ಸೊ ಹಾಗಾಗಿ ಬರೋದು ಲೇಟ್ ಆಗಿತ್ತು. ನೆಕ್ಸ್ಟ್ ನಾವು ಅವರಿಗೆ ಕಳಿಸ್ಕೊಟ್ಟು ಈ ಕಡೆ ನಾಟಕಕ್ಕೆ ಬಂದ್ವಿ. ನಾಟಕಕ್ಕೆ ಒಬ್ಬೊಬ್ಬರಿಗೆ 120 ರೂಪಾಯಿನ ಚಾರ್ಜ್ ಮಾಡಿದರು. ಸಣ್ಣ ಮಕ್ಕಳಿಗೆ ಏನೂ ಕೂಡ ಚಾರ್ಜ್ ಇರಲಿಲ್ಲ. ಜಾತ್ರೆಗೆ ಕರ್ದ್ಯಾಳ ಕರಿಮಣಿ ಕೇಳ್ಯಾಳ ಅಂತ ಹೇಳಿ ನಾಟಕದ ಸ್ಟೋರಿ ಹೆಸರಾಗಿತ್ತು. ತುಂಬ ಜನ ಸೇರಿದ್ರು. ಒಂದು ಕಮ್ಮಿ ಅಂದ್ರೂ ಒಂದು 300ರಿಂದ 400 ಜನ ಸೇರಿದ್ರು. ನಾವಿಲ್ಲಿ ಟಿಕೆಟ್ನ ತೊಗೊಂಡು ಒಳಗೆ ಹೋಗೋಷ್ಟೊತ್ತಿಗೆ 10:30 ಆಗಿತ್ತು. ಬಟ್ ನಾಟಕವನ್ನು 11:30ಗೆ ಶುರು ಮಾಡಿದರು. ನಿಮಗೆ ಮುಂಚೆನೇ ಹೇಳಿದಾಗೆ ಕಮ್ಮಿ ಅಂದ್ರೂ 300-400 ಜನ ಸೇರಿದರು. ಇವಾಗ ನಾವು ಸ್ಟಾರ್ಟಿಂಗ್ ಬಂದಾಗ ಹೆಚ್ಚಾಗಿ ಜನಗಳಿರಲಿಲ್ಲ. ನಾನು ಇದು ಎರಡನೇ ಸರ್ತಿ ನಾಟಕವನ್ನು ನೋಡೋಕೆ ಬರ್ತಾ ಇರೋದು. ಹಳಿಯಾಳದ ದ್ಯಾಮವ್ವನ ಜಾತ್ರೆ ಮಾಡಿದ್ರಲ್ಲ, ಅವಾಗೂ ಕೂಡ ಒಂದು ಸಲ ಒಂದು ನಾಟಕವನ್ನು ಕೂಡ ಹಳಿಯಾಳದಲ್ಲಿ ಇಟ್ಟಿದ್ರು. ಅಲ್ಲಿ ಕೂಡ ನಾವು ಇದೇ ಥರ ಫ್ಯಾಮಿಲಿ ಎಲ್ಲರೂ ಹೋಗಿ ನಾಟಕವನ್ನು ನೋಡ್ಕೊಂಬಂದಿದ್ವಿ. ಇದು ನಾನು ಸೆಕೆಂಡ್ ಟೈಮ್ ಇಲ್ಲಿ ಹಿಡ್ಕಲ್ ಡ್ಯಾಮ್ ಅಂದರೆ ಅಂಕಲಗಿಯಲ್ಲಿ ನಾನು ನಾಟಕವನ್ನು ನೋಡೋಕ್ಕೆ ಬಂದಿರೋದು. ಸಿನಿಮಾ ಹೇಗೆ 3 ತಾಸು ಇರುತ್ತಲ್ಲ, ಹಾಗೆಯೇ ನಾಟಕ ಕೂಡ 3 ತಾಸು ಇರುತ್ತೆ. ಈ ಥರ ನಾವು ನಾಟಕವನ್ನು ನೋಡೋದ್ರಿಂದ ಅವರಿಗೂ ಕೂಡ ಒಂದು ಬೆಂಬಲ ಸಿಕ್ಕ ಹಾಗಾಗತ್ತೆ. ಯಾಕಂತ ಅಂದರೆ ಅವರು ಹೊಟ್ಟೆಪಾಡು ಇದರಿಂದನೇ ನಡೀತಾ ಇರುತ್ತೆ. ಸೊ ಹಾಗಾಗಿ ಎಲ್ಲಾದರೂ ಅಂದರೆ ನಿಮ್ಮೂರಲ್ಲಿ ಜಾತ್ರೆಗಳು ನಡೆದಾಗ ನಾಟಕ ಅಥವಾ ಈ ಥರ ಏನಾದ್ರು ಫಂಕ್ಷನ್ಸ್ಗಳಿದ್ದಾಗ ಹೋಗಿ ಅಟೆಂಡ್ ಮಾಡಿ. ಯಾಕಂತಂದರೆ ನಾವು ಕೊಡೋ ಒಂದು ಸ್ವಲ್ಪ ಅಲ್ಪ ಪ್ರಮಾಣದ ದುಡ್ಡಿಂದನೇ ಅವರ ಜೀವನ ನಡೀತಾ ಇರುತ್ತೆ. ನಾವು ಕೂಡ 3 ಅವರ್ ಕಂಟಿನ್ಯೂ ಆಗಿ ನಾವು ನಾಟಕವನ್ನು ನೋಡಿಕೊಂಡು ಮನೆಗೆ ರಿಟರ್ನ್ ಆದ್ವಿ. ಮನೆ ಬರಬೇಕಾದ್ರೆ 3:30 ಆಗಿತ್ತು. ಇನ್ನು ಹಾಸಿಗೆ ಎಲ್ಲ ಹಾಸ್ಕೊಂಡು ಮಕ್ಕಳಷ್ಟೊತ್ತಿಗೆ 4 ಗಂಟೆ ಆಯಿತು. ಇನ್ನು ನೆಕ್ಸ್ಟ್ ಡೇ ವ್ಲಾಗಲ್ಲಿ ನಮಗೆ ಹೊಳೆ ಮೀನು ಸಿಕ್ಕಿತ್ತು. ನಾವು ಬಲೆ ಹಾಕ್ಲಿಕ್ಕೆ ಹೋಗಿದ್ವಲ್ಲ, ಅವಾಗೇನು ಮೀನು ಸಿಕ್ಕಿರಲಿಲ್ಲ. ಇನ್ನು ಮನೆಗೆ ಮೀನು ಮಾರ್ಕೊತ ಬಂದಿದ್ರು. ಅವ್ರ ಕಡೆ ಪ್ರವೀಣ್ ಮಾಮ ಮೀನು ತೊಗೊಂಡ್ರು. ಇದು ಡ್ಯಾಮಿನ ಮೀನು ನೋಡ್ರಿ, ಈ ಥರ ಇರುತ್ತೆ. ಹೊಳೆ ಮೀನು ತುಂಬ ಟೇಸ್ಟಿಯಾಗಿರುತ್ತೆ. ಇನ್ನು ನಮ್ಮ ಹಳಿಯಾಳದಲ್ಲಿ ಹಳ್ಳದ ಮೀನುಗಳು ಸಿಗತ್ತೆ. ಅದು ಸ್ವಲ್ಪ ಮಣ್ಣು ಮಣ್ಣು ಅನ್ಸುತ್ತೆ, ಅಂದರೆ ಅಷ್ಟು ಟೇಸ್ಟ್ ಅನಿಸಲ್ಲ. ಈ ಕಡೆ ಹರಿಹರ ಹಾಗೆ ಹಿಡ್ಕಲ್ ಡ್ಯಾಮ್ ಕಡೆ ಮೀನು ತುಂಬ ಚೆನ್ನಾಗಿರುತ್ತೆ. ಯೂಶ್ವಲ್ ಆಗಿ ಹೊಳೆ ಮೀನುಗಳು ತುಂಬ ರುಚಿಯಾಗಿರುತ್ತೆ. ಇವುಗಳು ಫ್ರೈ ಮಾಡಿದರೂ ಕೂಡ ಚೆನ್ನಾಗಿರುತ್ತೆ. ಇನ್ನು ಬ್ರೇಕ್ಫಾಸ್ಟಿಗೆ ನಾವು ಇಡ್ಲಿ ಹಾಗೆಯೇ ಚಟ್ನಿ ರೆಡಿ ಮಾಡಿದರು, ಅದನ್ನು ಕೂಡ ತಿಂದ್ವಿ. ಲೇಟ್ ನೈಟ್ ಮಲ್ಕೊಂಡಿದ್ದರಿಂದ ಸ್ವಲ್ಪ ಲೇಟಾಗಾಯಿತು ಎದ್ದೇಳೋದು. ಹಾಗೆಯೇ ಅತ್ತೆ ಒಂದು ಹಳೆ ಫೋಟೋವನ್ನು ತೋರಿಸಿದ್ರು. ಇದರಲ್ಲಿ ನಾನು ಸ್ಪೆಷಲಾಗಿ ಈ ವಿಡಿಯೋದಲ್ಲಿ ತಗೊತಾ ಇದ್ದೀನಿ. ಯಾಕಂತ ಅಂದರೆ ಬೆಳವಟಿಗಿ ಜಾತ್ರೆ ಇದ್ದಿದ್ದು, ಅವಾಗ ತೆಗೆದಿರುವಂತಹ ಫೋಟೋ. ಇದರಲ್ಲಿ ಪಾರ್ವತಿ ಅಜ್ಜಿ ಇದ್ದಾರೆ, ಹಾಗೆಯೇ ನಿರ್ಮಲಾ ಅತ್ತೆ ಇದ್ದಾರೆ, ಪರಿಮಳ ಅತ್ತೆ ಇದ್ದಾರೆ, ಮಂಜುಳಾ ಅತ್ತೆ ಇದ್ದಾರೆ. ಇವರು ಅಂದರೆ ಮಕ್ಕಳೆಲ್ಲ ಸಣ್ಣವರಿದ್ದಾರೆ, ಅಂದರೆ ಪಲ್ಲವಿ ಅಕ್ಕ, ಪ್ರಸಾದ್ ಮಾಮ, ಪ್ರವೀಣ್ ಅವರೆಲ್ಲ ಸಣ್ಣ ವಯಸ್ಸಿಂದ ಫೋಟೋ ಇದು. ಇದೇ ಏಪ್ರಿಲ್ 4ಕ್ಕೆ ಮತ್ತೆ ಬೆಳವಟಿಗೆಯಲ್ಲಿ ಜಾತ್ರೆ ನಡೀತಾ ಇದೆ, ದ್ಯಾಮವ್ವನ ಜಾತ್ರೆ. 29 ಇಯರ್ಸ್ ಆದಮೇಲೆ ನಡೀತಾ ಇದೆ ಅಂತ ಹೇಳಿ ಒಬ್ಬರು ಹೇಳಿದರು. ಸೊ ಹಾಗಾಗಿ ನಿಮಗೆ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ, ಜಾತ್ರೆಗೆ ಹೋಗಿ ಬನ್ನಿ. ಬೆಳವಟಿಗೆಯಲ್ಲಿ ದ್ಯಾಮವ್ವನ ಜಾತ್ರೆ ನಡೀತಾ ಇದೆ. ಇನ್ನು ಮಕ್ಕಳೆಲ್ಲ ಮೇಲ್ಗಡೆ ಅಟ್ಲದ ಮೇಲೆ ಕೂತ್ಕೊಂಡು ಆಟ ಆಡ್ತಾಯಿದ್ರು. ಇನ್ನು ಮಧ್ಯಾಹ್ನ ಅನ್ನೋಷ್ಟೊತ್ತಿಗೆ ನಮ್ಮ ದೊಡ್ಡತ್ತೆನೇ ಮೀನು ಸಾರು ಹಾಗೆಯೇ ಮೀನು ಫ್ರೈ ರೆಡಿ ಮಾಡಿದರು. ಸಾರು ತುಂಬ ರುಚಿಯಾಗಿತ್ತು. ಇವಾಗ ತೇಜ ಫ್ರೈನ ರೆಡಿ ಮಾಡ್ತಾ ಇದ್ದಾಳೆ. ಅಂದರೆ ಮಸಾಲೆ ಎಲ್ಲ ಮೋಸ್ಟ್ಲಿ ಅತ್ತೆ ಕಲಿಸ್ಕೊಟ್ರು ಅನಿಸುತ್ತೆ. ಇವಾಗ ನೋಡಿ, ಮೀನು ಫ್ರೈ ಸಖತ್ತಾಗಿ ರೆಡಿ ಆಗ್ತಾ ಇದೆ, ಕ್ರಿಸ್ಪಿಯಾಗಿ. ಹೊಳೆ ಮೀನಿನ ಫ್ರೈನ ನಾವು ಇವತ್ತು ಊಟ ಮಾಡ್ತಾಯಿದ್ದೀವಿ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಯಾಕಂತ ಅಂದರೆ ನಾವು ಹಳಿಯಾಳಕ್ಕೆ ಹೊರಡಬೇಕಿತ್ತು. ಸೊ ಅತ್ತೆ ಮಾವನಿಗೆಲ್ಲ ಬಾಯ್ ಹೇಳಿ, ಹಾಗೆಯೇ ಮನೇಲಿರೋರಿಗೆಲ್ಲ ಕೂಡ ಹಳಿಯಾಳಕ್ಕೆ ಬನ್ನಿ ಅಂಥೇಳಿ ಹೇಳಿ ಹೊರಡ್ತಾ ಇದ್ದೀವಿ ನಾವು. ಆರ್ಯನಿಗೆ ರಿವಿಷನ್ ಟೆಸ್ಟ್ ನಡೀತಾ ಇತ್ತು. ಸೊ ಹಾಗಾಗಿ ತುಂಬ ದಿನ ರಜೆ ಹಾಕೋಕ್ಕೆ ಆಗಲ್ಲ. ಇನ್ನು ಇವರು ಕೂಡ ಡ್ಯೂಟಿ ಹೋಗಬೇಕಿತ್ತು. ಸೊ ಹಾಗಾಗಿ ವೀಕೆಂಡ್ನ ನೋಡ್ಕೊಂಬಂದ್ವಿ. ಇವಾಗ ನಾವು ಹಳಿಯಾಳಕ್ಕೆ ರಿಟರ್ನ್ ಆಗ್ತಾ ಇದ್ದೀವಿ.
ತೇಜ, ಹೋಗಿ ಬರ್ತೀವಿ.
ಬಾಯ್, ಮತ್ತೆ ಬರ್ರಿ.
ಹಾ, ಬಾವ, ಹೋಗಿ ಬರ್ತೀವಿ.
ಬಾಯ್ ಬಾಯ್ ಬಾಯ್.
ಅತ್ತೆ, ಬರ್ತೀವಿ, ಬರ್ರಿ ಹಳ್ಯಾಳಕ್ಕೆ. ಹಾ, ನೀವು ಬರ್ರಿ ಹಳ್ಯಾಳಕ್ಕೆ. ಅಕ್ಕ, ಬರ್ತೀವಿ, ಬಾ ಹಳ್ಯಾಳಕ್ಕ ರಜೆ ಸಿಕ್ಕಾಗ. ಹಾ, ಪ್ರವೀಣ್ ಮಾಮ ಎಲ್ಲ? ಪ್ರವೀಣ್ ಮಾಮ, ಬರ್ತೇವೆ ಒಂದೇ.
ಹೋಗಿ ಬರ್ತಾರೆ.
ಹಾ, ಬರ್ರಿ ಹಳ್ಯಾಳಕ್ಕೆ.
ಬರ್ತಾವ.
ಬಾಯ್ ಎಲ್ರಿಗೂ.
ಬಿದ್ದು ಬಿಡಕ್ಕೆ.
ಎಲ್ರಿಗೂ ಬಾಯ್, ಹೋಗಿ ಬರ್ತೀವಿ.
ಹೋಗ್ರಿ ಹೋಗ್ರಿ ಹೋಗ್ರಿ, ಟಾಟಾ ಹೋಗ್ರಿ.